ಈ ತಮಿಳ್ನಾಡಿನ ಮಕ್ಕಳಿಗೆ ಹಿಂದೆ ಮುಂದೆ ಸೈಡು ಪೈಡು ನೋಡ್ತಾರೆ ಇಲ್ಲಪ್ಪ. ಬಂದು ಊಟ ಮಾಡೋಣ ಅಂತ ನಿಲ್ಸಿದೆ, ರಿವರ್ಸ್ ಹೊಡಿತಾ ಬರೀ ರೈಟ್ ಹೊಡ್ಕೊಂಡೆ ಹೋಗ್ ಸ್ವಲ್ಪ ಸ್ಕ್ರಾಚ್ ಆಯಿತು. ಅದು ಹಿಡ್ಕಾಯಿ ಇರುತ್ತಲ್ಲ, ಅದು ಹಿಡ್ಕಾಯಿ ಹೊಡೆತು, ಮಾಡಂಗಿಲ್ಲ. ನೋಡಿ ಮತ್ತೆ ಜಾಮ್ ಆಗಿಬಿಟ್ಟೈತೆ. ಸೊ ಹಂಗಾಗಿ ಸುಮ್ಮನೆ ಸೈಡಿಗೆ ಹಚ್ಕೊಂಬಿಟ್ಟೆ. ಅಲ್ಲಿ ಹೋಗೋದು ಲೇಟ್ ಆಗ್ತೈತೆ, ಸುಮ್ಮನೆ ಯಾಕೆ ಟೆನ್ಷನ್ ತಗೊಂಡು ಹೋಗೋಣ. ಇಲ್ಲೇ ಎಲ್ಲಾರು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹೋದ್ರೆ ಆಯಿತು. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಲೋಡ್ ವಿಡಿಯೋ ಏನಪ್ಪ ಅಂತಂದರೆ, ಲೋಡಿಗೆ ಹೋಗ್ತಾ ಇದ್ದೀನಿ. ಬಂದು ಒಂದು ವಾರ ಆಯಿತು ಗಾಡಿ. ಸೊ ಯಾವುದೇ ಥರದ ಲೋಡು ಇರಲಿಲ್ಲ. ಇವತ್ತೊಂದು ಲೋಡ್ ಸಿಕ್ಕಿದೆ. ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನಮ್ಮೂರಿಂದ ಶಿವಮೊಗ್ಗ ಹೋಗ್ತಾ ಇದ್ದೀನಿ ಇವಾಗ. ಶಿವಮೊಗ್ಗ ಇಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ವಿಡಿಯೋ ಹೆಂಗೆ ಬರ್ತಾ ಇದೆ ಏನು ಅಂತ ಹೇಳ್ರಿ. ಕಾಮೆಂಟ್ ಮಾಡ್ತಾ ಇಲ್ಲ ಯಾರೂ, ಕಾಮೆಂಟ್ ಮಾಡಿ ಹೇಳ್ರಿ. ನೋಡಿ ಇದು ನಮ್ಮೂರಿದು. ನಮ್ಮೂರು ಜಾಸ್ತಿ ತೋರಿಸಿರ್ಲಿಲ್ಲ ನಿಮಗೆ, ಎಲ್ಲ ನಾಟಿ ನಮ್ಮ ಸೈಡೆಲ್ಲ ನೋಡಿ, ಪೂರ್ತಿ ನಾಟಿನೇ. ಏನು ಲೋಡಪ್ಪ ಅಂತಂದರೆ ಮೆಡಿಸನ್ ಲೋಡು. ಎಲ್ಲಿಗಪ್ಪ ಅಂತಂದರೆ ಭಿವಂಡಿಗೆ. ಮೂರು ಗಂಟೆಗೆ ಬರೋಕೆ ಹೇಳ್ಯಾರೆ, ಇವಾಗ ಟೈಮ್ ಬಂದು ಒಂದು ಕಾಲು. ಹೋಗ್ತಾ ಇದ್ದೀನಿ. ಇನ್ಮೇಲಿಂದ ಒಬ್ಬನೇ ಓಡ್ಸೋದು ಗಾಡಿನ. ನೋಡೋಣ, ಒಳ್ಳೆ ಹುಡುಗ ಸಿಗೋ ತನಕ ಒಬ್ಬನೇ ಓಡಿಸ್ತೀನಿ, ಇಲ್ಲ ಅಂದರೆ ನೋಡೋಣ. ಮುಂಬೈ ಲೈನು ಒಬ್ಬನೇ ಓಡಿಸಿದ್ರೆ ಏನು ತೊಂದರೆ ಇರೋಲ್ಲ. ಮುಂದೆ ನೋಡೋಣ ಬನ್ನಿ, ಏನೇನಾಗುತ್ತೆ ಏನು ಮುಂದೆ ಹೇಳ್ಕೊಂತ ಹೋಗ್ತೀನಿ ಬನ್ನಿ. ನೋಡಿ ಇವಾಗ ಕುಂದೂರು, ಕುಂದೂರು ಕುಂದೂರಿಂದ ತರಗನಹಳ್ಳಿ, ಸಿಂಗಟಗೆರೆ, ಹನುಮನಹಳ್ಳಿ, ಹನುಮನಹಳ್ಳಿ, ತರಗನಹಳ್ಳಿ, ಸಿಂಗಟಗೆರೆ ಹಿಂಗೆ ಹೋಗ್ತೀನಿ.
ಲೆಸ್ಸಿಂದ ಹೋಗ್ಬೇಕು ಇವಾಗ. ನೋಡಿ, ಇಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಐತೆ, ಕುಂದೂರು ಆಂಜನೇಯ. ನಾನು ಪಿ ಯು ಸಿ ಓದ್ಬೇಕಾದ್ರೆ ಪ್ರತಿ ಶನಿವಾರ ಶನಿವಾರ ಬಂದು ಇಲ್ಲಿ ಹೋಗ್ತಿದ್ವಿ ನಾವು. ನೋಡಿ ನೋಡಿ ಯಾರೋ ಬಂದಿದ್ದಾರೆ. ಅದೇ ಆಂಜನೇಯನ ದೇವಸ್ಥಾನ. ಬನ್ನಿ, ಲೋಡಿಂಗ್ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀನಿ. ಇದೇ ರೋಡಲ್ಲೇ ಹೋಗ್ತಾ ಇದ್ದೀನಿ ನೋಡಿ. ನಾವೇನು ಮಂಡಗದ್ದೆ ಆ ರೋಡಲ್ಲಿ ಹೋಗ್ಬೇಕು. ಅಮೃತ್ ನೋನಿ ವ್ಯಾಲ್ಯೂ ಪ್ರಾಡಕ್ಟ್ಸ್ ಲಿಮ್ ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ತಿನ್ಕೊಂಬಂದಿದ್ದು ಭಾಳ ಬಾಯಕ್ಕೆ ಬಂದ್ಬಿಟ್ಟೆ. ಹೋಗ್ತಾ ಇದ್ದೀನಿ ನೋಡಿ. ನಮ್ಮ ಗೋಪಿ ಅಣ್ಣ ಇದಾರಲ್ಲ, ಅವ್ರ ಅಣ್ಣ ನನ್ ಏನಕ್ಕಪ್ಪ ಅಂದರೆ ಇಪ್ಪತ್ತು ಹಂಗಾಗಿ ದಾವಣಗೆರೆ ಮಂಜಣ್ಣವ್ರ ಗಾಡಿ ಒಂದು ಲೋಡ್ ಆಗೋಯ್ತು, ಅದು ಇಪ್ಪತ್ತೆರಡು ಅಡಿ. ಈಗ ನಮ್ಮ ಗಾಡಿ ಇವತ್ತು ಹೇಳಿದ್ದಾರೆ, ಮಾಡ್ಕೊಂಡು ಹೋದ್ರೆ ನಾಲ್ಲ ನಾಲ್ಕು ವೀಲು ಬೋಲ್ಟ್ ಕಟ್ಟಾಯ್ತು. ಇತ್ತು ಕಡೆ ನಾವೇ ನೋಡ್ಕೋಬೇಕು, ನಾವೇ ಹೊಡ್ಕೋಬೇಕು. ಪಾಸ್ ಆಗುತ್ತೆ ಅನ್ಕೋ, ಪಾಸ್ ಆಗತ್ತೆ ಬಿಡ್ತಿದ್ದೆ ಲಿಮಿಟೆಡ್ ಅಂತ ಹೇಳ್ಬಿಟ್ಟು. ಸ್ವಲ್ಪ ದೂರ ಇದೆ.
ಇದೆ ನೋಡಿ ಅಮೃತ್ ನೋನಿ ಫ್ಯಾಕ್ಟ್ರಿ ಅಂತ. ಏನು ಕೀಲು ನೋವು ಅದು ಇದು ಬರುತ್ತಲ್ಲ ಪೇನ್, ಅದಕ್ಕೆ ಆ ಮೆಡಿಸನ್ ಲೋಡಿಗೆ ಬಂದಿದ್ದೀನಿ. ಇಲ್ಲಿ ವಿಡಿಯೋ ಮಾಡೋಂಗೈತೆ ಇಲ್ವೋ ಗೊತ್ತಿಲ್ಲ, ಬಟ್ ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿರಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಕ್ಲೀನ್ ಐತೆ. ಬನ್ನಿ, ಇನ್ನು ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ, ಏನೋ ಶಿಫ್ಟ್ ಚೇಂಜ್ ಆಗುತ್ತಂತೆ ನಾಲ್ಕೂವರೆ ಐದು ಗಂಟೆ ಮೇಲೆ, ಅದ್ರ ಮೇಲೆ ಲೋಡ್ ಮಾಡ್ತಾರಂತೆ. ಊಟನ ಮನೆಯಲ್ಲೇ ಮಾಡ್ಕೊಂಬಂದಿದ್ದೆ, ಮತ್ತೆಲ್ಲೂ ಊಟ ಮಾಡಲಿಲ್ಲ, ಸೀದಾ ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದು. ಹೊಟ್ಟೆ ಹಸಿವು ಆಗ್ತೈತೆ, ಇಲ್ಲೇನು ತಿನ್ನೋಕೆ ಯಾವ ಅಂಗಡಿನೂ ಇಲ್ಲ, ಏನೂ ಇಲ್ಲ. ಬನ್ನಿ, ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ, ಏನು ಬಿಲ್ ಎಷ್ಟೊತ್ತಿಗೆ ಕೊಡ್ತಾರೆ. ವೀಲ್ ಬೋಲ್ಟ್ ಬೇರೆ ಹಾಕ್ಸ್ಬೇಕು, ವೀಲ್ ಬೋಲ್ಟ್ ಹಾಕ್ಸ್ಲಿಲ್ಲಂಗೆ ಹೋಗೋಕ್ಕೆ ಆಗಲ್ಲ, ಯಾಕಂದರೆ ನಾಲ್ಕು ಕಟ್ಟಾಗಿರೋದು, ಒಂದಲ್ಲ ಎರಡಲ್ಲ. ಎಷ್ಟು ಬೇಜಾರಾಗ್ಬಿಟ್ಟೈತೆ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತೆ. ಆಮೇಲೆ ಗಾಡಿ ಕೆಲಸ ಸ್ವಲ್ಪ ಐತೆ, ಈ ಟ್ರಿಪ್ ಹೋಗಿ ಬಂದು ಗಾಡಿ ಕೆಲಸ ಮಾಡಿಸ್ಬೇಕು ಫಸ್ಟು. ಬನ್ನಿ ನೋಡೋಣ ಏನಾಗುತ್ತೆ ಏನು ಅಂತ. ನೋಡಿ ಲೋಡೆಲ್ಲ ಆಯಿತು, ಲೋಡ್ ಗೀಡ್ ಮಾಡ್ಕೊಂಡು ವೀಲ್ ಬೋಲ್ಟ್ ಹಾಕಿಸ್ಕೊಂಡು ಇವಾಗ ಹೊರಟಿದ್ದೀನಿ. ನಾಲ್ಕು ವೀಲ್ ಬೋಲ್ಟ್ ಕಟ್ಟಾಗಿದ್ವು. ಆಮೇಲೆ ಹೆಡ್ಲೈಟೆಲ್ಲ ಹಾಕ್ಸ್ಕೊಂಡೆ. ಹೆಡ್ಲೈಟು ಮುಂದ್ಗಡೆ ಫಾಗ್ ಲೈಟು, ಆಮೇಲೆ ದೊಡ್ಡದೊಂದು I beam light ಒಂದು ಹೋಗಿತ್ತು. ಸೊ ಅವನ್ನೆಲ್ಲ ಹಾಕಿಸ್ಕೊಂಡು ಹೊರಟಿದ್ದೀನಿ. ಊಟ ಮಾಡೋಣ ಅಂತ ಎಲ್ಲರ ಮುಂದೆ ಊಟ ಮಾಡೋಣ. ಗಾಡಿ ಮುಂದೆ ಎಲ್ಲರೂ ಊಟ ಮಾಡೋಣ.
ಯಾಕಂದರೆ ಎಗ್ ರೈಸು ಅದೇ ಇರೋದು ಇಲ್ಲೆಲ್ಲ. ಮುಂದೆ ನೋಡೋಣ, ಎಲ್ಲರೂ ಒಳ್ಳೆ ಹೋಟೆಲ್ ಸಿಕ್ಕರೆ ಒಳ್ಳೆ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ನಮ್ಮ ಗೋಪಣ್ಣ ನಂದಣ್ಣ ಭಾಳ ಹೆಲ್ಪ್ ಮಾಡಿದರು, ಭಾಳ thanks ಅಣ್ಣ ಅವರಿಗೆ, ತುಂಬ ಅಂದರೆ ತುಂಬ thanks. ಯಾಕಂದ್ರೆ ಒಬ್ಬನೇ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರೇ ತಾಡಪ್ಪ ಇದನ್ನು ನಿನ್ನ ಕಡೆ ಜಾಲಿ ಹೊಡೆದು ವೀಲ್ ಬೋಲ್ಟಿಗೆಲ್ಲ ಜಾಕ್ ಅವರೇ ಎತ್ತಿಸ್ಕೊಟ್ಟು ಭಾಳ ಹೆಲ್ಪ್ ಮಾಡಿದರು. ಇಲ್ಲಿ ಬನ್ನಿ ಹೋಗೋಣ. ಸಾಗರ ಟು ಶಿವಮೊಗ್ಗ ಹೊಸ ಹೈವೇ ಮಾಡಿದ್ದಾರೆ, ಹೈವೇದಲ್ಲೇ ಹೋಗ್ಬೇಕು ಇವಾಗ. ಮುಂದೆ ನೋಡೋಣ, ಎಲ್ಲರೂ ಒಳ್ಳೆ ಡಾಬಾ ಸಿಕ್ಕರೆ ಊಟ ಮಾಡ್ಕೊಂಡು, ಹೊಟ್ಟೆ ಹಸಿವಾಗ್ಬಿಟ್ಟಿತ್ತೆ ಭಾಳ, ಊಟ ಮಾಡ್ಕೊಂಡು ಹೋಗೋಣ. ಏನು ಮಂಡೆ ಖಾಲಿ ಮಾಡೋದು, ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಓಡಿಸಿ ಮಲ್ಕೊಳ್ಳೋಣ ಬನ್ನಿ. ನೋಡಿ, ಅಲ್ಲಿ ಊಟ ಮಾಡಿ ಎತ್ತಿದ್ದ ಗಾಡಿನ ಸೀದಾ ತಡ್ಸ ಕ್ರಾಸು ಹೈವೇ ನೋಡಿ, ಸೀದಾ ಹೈವೇಗೆ ಬಂದ್ಬಿಟ್ಟೆ. ಇಲ್ಲೇ ಟೀ ಹೋಟ್ಲ್ ಐತೆ, ಟೀ ಕುಡಿದು ಹೋಗೋಣ ಬನ್ನಿ. ಇಲ್ಲೇ ಮುಲ್ಲ ಡಾಬಾ, ಮುಲ್ಲ ಡಾಬಾದಲ್ಲೇ ಸೈಡ್ ಹಚ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಟೈಮ್ ಆಗಲೇ ನಾಲ್ಕು ಗಂಟೆ ಆಯಿತು. ಬನ್ನಿ, ಬೆಳಿಗ್ಗೆ ಮತ್ತೆ ವಿಡಿಯೋ ಮಾಡ್ತೀನಿ. ನಾಲ್ಕು ಗಂಟೆಗೆ ಬಂದು ಮಲಗಿದ್ದೆ, ಇವಾಗ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು ಎದ್ದಿದ್ದೀನಿ, ಹೊರಟಿದ್ದೀನಿ. ಹುಲ್ಲಿನ ಕಡ್ಡಿ ಹಚ್ಕೋಬೇಕು, ಹುಲ್ಲಿನ ಕಡ್ಡಿ ಹಚ್ಕೊಂಡು ಕಸ ಏನೋ ತೆಗ್ದೆ. ಗಾಡಿ ಭಾಳ ಚಪಾಟಿ ಆಗಿಬಿಟ್ಟಿತ್ತು ಮೊನ್ನೆ, ಎಲ್ಲ ತೊಳೆದೆ ಗಾಡಿನ ಒಳಗೆಲ್ಲ. ಅಂದರೆ ನೀರ ಫುಲ್ ಹಾಕಿಲ್ಲ, ಹಸಿ ಬಟ್ಟೆ ಮಾಡ್ಕೊಂಡು ಕ್ಲೀನಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಯಾಕಂದರೆ ಅದು ಸೆನ್ಸರ್ ಗಾಡಿ ಅಲ್ವಾ, ಒಳಗಡೆ ನೀರೆಲ್ಲ ಒರ್ಸಂಗಿಲ್ಲ. ಇದನ್ನು ಹುಲ್ಲಿನ ಕಡ್ಡಿ ಹಚ್ಕೊಂಡು ಹುಲ್ಲಿನ ಕಡ್ಡಿ ಹಚ್ಕೊಂಡು ಹೊರಡೋಣ ಬನ್ನಿ. ನೋಡಿ, ಹಿರೇಬಾಗೇವಾಡಿ ಟೋಲ್ ದಾಟಿ ಟೋಲ್ ದಾಟಿ ಬಂದು ಇಲ್ಲೇ ಹೋಟೆಲ್ ಇತ್ತು. ಇಡ್ಲಿ ವಡೆ ತಿನ್ನೋಣ ಅಂತ ಮಾಡಿದೆ, ಬೇರೆ ಅವಲಕ್ಕಿ ಇತ್ತು, ಅದನ್ನೇ ತಿಂದು ಹೋಗ್ತಾ ಇದ್ದೀನಿ.
ಬನ್ನಿ ಮುಂದೆ ಹೋಗೋಣ. ಅಲ್ಲಿ ತಿಂಡಿ ತಿಂದು ಹತ್ತಿದ್ದು ಸೀದಾ Maharashtra border, Karnataka border pass ಮಾಡ್ಕೊಂಬಂದು ಅಲ್ಲೇ ನಿಲ್ಲಿಸ್ಲಿಲ್ಲ. ಮಹಾರಾಷ್ಟ್ರ ಬಾರ್ಡ್ರ್ ಇವಾಗ ಕಾಟದ ಮೇಲೆ ಹೋಗ್ಬೇಕು. ನೋಡೋಣ ಬನ್ನಿ ಎಷ್ಟು ಬರುತ್ತೆ ಏನು ಅಂತ. ಇದು ಟನ್ ಒಳಗೆ ಇರ್ಬೋದು ಅನ್ಸುತ್ತೆ ನನಗೇನು. ನೋಡೋಣ, ತೂಕ ಹಾಕಿದ್ಮ್ಯಾಗ ಗೊತ್ತಾಗ್ತದೆ. ಇದು ಆರುನೂರ ಐವತ್ತು ಏನಂತ ಗೊತ್ತಿಲ್ಲ, ಜಾಮ್ ಮಾಡಿದ್ದಾರೆ. ಕಾರ್ನವರಿಂದ ಜಾಮ್ ಆಗಿತ್ತೋ ಯಾರಿಂದ ಜಾಮ್ ಆಗಿತ್ತೋ ಗೊತ್ತಿಲ್ಲ. ಹಾಸನ ಗಾಡಿ ಶುಂಠಿ ಲೋಡಾಗಿ ಹೋಗ್ತಾ ಐತೆ. ಪಾಪ ಹಿಂದ್ಗಡೆ ಗಾಡನಿಗೆ ಇದು ಮಾಡಿಬಿಟ್ಟೆ. ಈ ತಮಿಳ್ನಾಡಿನ ಮಕ್ಕಳಿಗೆ ಹಿಂದೆ ಮುಂದೆ ಸೈಡು ಪೈಡು ನೋಡ್ತಾರೆ ಇಲ್ಲಪ್ಪ. ಬಂದು ಊಟ ಮಾಡೋಣ ಅಂತ ನಿಲ್ಸಿದೆ, ರಿವರ್ಸ್ ಹೊಡಿತಾ ಬರೀ ರೈಟ್ ಹೊಡ್ಕೊಂಡೆ ಹೋಗ್ ಸ್ವಲ್ಪ ಸ್ಕ್ರಾಚ್ ಆಯ್ತು. ಅದು ಹಿಡ್ಕಾಯಿ ಇರುತ್ತಲ್ಲ, ಅದು ಹಿಡ್ಕಾಯಿ ಹೊಡೆತು, ಮಾಡಂಗಿಲ್ಲ. ಸಿಂಗಲ್ ಟೈರ್ ಆಗಿತ್ತೆ. ಊಟ ಮಾಡ್ಕೊಂಡು ನೋಡಿ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಆಗಕ್ಕೆ ಬಂತು. ಏನಾಗೈತೋ ಗೊತ್ತಿಲ್ಲ, ಟ್ರಾಫಿಕ್ ಫುಲ್ ಜಾಮ್ ಆಗಿಬಿಟ್ಟೈತೆ. ಗಾಡಿಗಳೇ ಮುಂದೆ ಹೋಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ಹೋಗ್ತಾ ಹೋಗುತ್ತೆ, ಸ್ವಲ್ಪ ಸ್ವಲ್ಪ ನಿಂತ ಏನೋ ಒಂದು ಗೊತ್ತಾಗ್ತಿಲ್ಲ. ಈ ಬಿಸಿಲಿಗೆ ಅರ್ಧ ತಲೆನೋವು ಬಂದ್ಬಿಟ್ಟೈತೆ. ಯಪ್ಪ, ಭಾರಿ ಬಿಸಿಲೈತೆ. ನಾನು ಸುಮ್ಮನೆ ಅಲ್ಲೇ ನಿಲ್ಲಿಸ್ಕೊಂಬಿಟ್ಟು ಆಮೇಲೆ ಬರಬೇಕಿತ್ತು. ಏನು ಮಾಡಬೇಕು ಒಂದು ಗೊತ್ತಾಗ್ತಿಲ್ಲ. ಬನ್ನಿ ನೋಡೋಣ ಮುಂದೆ. ನೋಡಿ, ಇನ್ನೂ ಕ್ಲಿಯರ್ ಆಗಂಗಿಲ್ಲ. ನೋಡಿ, ಇನ್ನೂ ಹೋಗ್ತಾನೇ ಇದಾವೆ ಗಾಡಿಗಳು. ಏನಾಗೈತೆ ಒಂದು ಗೊತ್ತ, ಮುಕ್ಕಾಲು ಗಂಟೆ ಆಯ್ತು ನೋಡ್ರಿ. ಸರ್ವಿಸ್ ರೋಡ್ ಕೂಡ ಜಾಮ್ ಆಗಿಬಿಟ್ಟೈತಿ. ಅದು ಏನು ಮಾಡ್ತಾ ಇದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಆ ಕಡೆ ರೋಡ್ ಫ್ರೀ ಐತೆ, ನಡೀತಾ ಐತೆ. ಸೊ ಹಂಗಾಗಿ ಗಾಡಿಗಳು ನಿಧಾನ ಹೋಗ್ತದೆ. ನೋಡಿ, ಮತ್ತೆ ಜಾಮ್ ಆಗಿಬಿಟ್ಟೈತೆ. ಸೊ ಹಂಗಾಗಿ ಸುಮ್ಮನೆ ಸೈಡಿಗೆ ಹಚ್ಕೊಂಬಿಟ್ಟೆ. ಅಲ್ಲಿ ಹೋಗೋದು ಲೇಟ್ ಆಗ್ತೈತೆ, ಸುಮ್ಮನೆ ಯಾಕೆ ಟೆನ್ಷನ್ ತಗೊಂಡು ಹೋಗೋಣ. ಇಲ್ಲೇ ಎಲ್ಲಾರು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹೋದ್ರೆ ಆಯಿತು. ಇನ್ನೂ ಸ್ವಲ್ಪ ದೂರ ಇದೆ, ನೋಡೋಣ ಬನ್ನಿ, ಸ್ವಲ್ಪ ರೆಸ್ಟ್ ಮಾಡೋಣ. ನೋಡಿ, ಇವಾಗ ಮೆಲಘಾಟ್ ಇಳಿದು ಅಲ್ಲೇ ಮಲ್ಕೊಂಬಿಟ್ಟಿದ್ದೆ. ಏನಕ್ಕಪ್ಪ ಅಂತಂದ್ರೆ ಫುಲ್ ಮತ್ತೆ ಜಾಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬೇಡ, ಸುಮ್ಮನೆ ಮೈ ಕೈ ನೋವು, ಡೀಸೆಲ್ಲು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲಗಿಬಿಟ್ಟೆ. ಹಂಗಾಗಿ ಇವಾಗ ಟೈಮ್ ಬಂದು ಒಂದು ಗಂಟೆ. ಇವಾಗ ಎದ್ದು ಬಿಡ್ತಾ ಇದ್ದೀನಿ. ಇನ್ನೇನು ಶಿವಪುರ, ಶಿವಪುರ ಪೂನಾ, ಪೂನಾಯಿಂದ ಮುಂಬೈ ಹೋಗ್ತೀನಿ ಒಂದು ಐದು ಆರು ಗಂಟೆ ಅಷ್ಟೊತ್ತಿಗೆ ಅನ್ಲೋಡಿಂಗ್ ಪಾಯಿಂಟಿಗೆ. ಸುಮ್ಮನೆ ಯಾಕೆ ಟೆನ್ಷನ್ ತಗೊಂಡು ಹೊಡೆಯೋದು ರಾತ್ರಿ ಅಂತ ಸುಮ್ಮನೆ ಮಲ್ಕೊಂಡೆ ಒಂದು ಮೂರು ನಾಲ್ಕು ತಾಸು.
ಬನ್ನಿ ಹೋಗೋಣ. ನೋಡಿ, ಇವಾಗ ಎಕ್ಸ್ಪ್ರೆಸ್ ಹೈವೇಗೆ ಬಂದೆ. ಇಲ್ಲೇ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀನಿ. ಟೀ ಕುಡಿದ್ಬಿಟ್ಟು ಹೊರಡೋಣ. ಈಗ ಬಂದು ಟೈಮ್ ಬಂದು ಎರಡು ಮುಕ್ಕಾಲು. ಹೋಗ್ತೀವಿ ಒಂದು ಐದು ಆರು ಗಂಟೆ ಅಷ್ಟೊತ್ತಿಗೆ. ಟೆನ್ಷನ್ ಏನಿಲ್ಲ, ಆರಾಮಾಗೆ ಹೋಗೋಣ. ಹೆಂಗು ಮಧ್ಯಾಹ್ನದ ಮೇಲೆ ಅಂತ ಖಾಲಿ ಮಾಡೋದಲ್ಲಿ. ನೋಡೋಣ ಏನಾಗುತ್ತೆ. ಹಿಂದ್ಗಡೆ ಏನೂ ಬಂದಿಲ್ಲ ಮಾಲು, ಟೈರ್ ಗೀರೆಲ್ಲ ಏನೂ ಆಗಿಲ್ಲ ಅಂತ, ಏನು ಹೀಟ್ ಆಗಿಲ್ಲ. ಬನ್ನಿ ಹೋಗೋಣ. ಇವಾಗ ಏನು ಭಿವಂಡಿ ಪೈಪ್ಲೈನ್ ರೋಡ್ ಬರುತ್ತಲ್ಲ, ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತೆ. ಮೋಸ್ಟ್ಲಿ ಇಲ್ಲಿ ಏನೋ ಸಿಗಂಗೆ ಕಾಣಿಸ್ತೈತೆ. ಹೊಟ್ಟೆ ಹಸಿವಾಗ್ಬಿಟ್ಟೈತೆ. ಬಂದ್ಬಿಟ್ಟು ಏನಾರು ತಿಂದ್ಬಿಟ್ಟು ಹೋಗೋಣ. ಭಾಳ ಅಂದ್ರೆ ಭಾಳ ಹಸಿವಾಗ್ಬಿಟ್ಟೈತೆ. ನೋಡೋಣ, ಇಲ್ಲೇ
Take the next right, then turn left.
ಇಲ್ಲೇ ರೈಟಿಗೆ ಹೋಗ್ಬೇಕು mostly.
Turn left.
ಇಲ್ಲೇ ಹೋಗೋದೆ,
In two hundred meters, turn right.
ಇಲ್ಲೇ ಇರ್ಬೇಕು ಮೋಸ್ಟ್ಲಿ. ಇದೇ ಕಂಪ್ನಿ ಇಲ್ಲೇ ಇರ್ಬೇಕು ಮೋಸ್ಟ್ಲಿ. ಇನ್ನೊಂದು ಇನ್ನೂರು ಮೀಟ್ರ್ ಐತೆ, ಇಲ್ಲೇ ಇರ್ಬೇಕು ಮೋಸ್ಟ್ಲಿ ಇದ್ರೆ. ನೂರ ಮೂವತ್ತು ಮೀಟ್ರು ಎಸೆನ್ಸ್.
Turn right, then your destination will be on the right.
ಗಾಡಿನ ಅಲ್ಲೇ ನಿಲ್ಲಿಸಿ ಬಂದೆ. ಮೇನ್ ರೋಡಿಗೆ ಹೋಗ್ತಾ ಇದ್ದೀನಿ. ಹೊಟ್ಟೆ ಹಶ್ವಾಗ್ಬಿಟ್ಟೈತೆ. ನೋಡೋಣ, ಅಲ್ಲಿ ಯಾವುದೋ ಟೀ ಹೋಟ್ಲಿಗೆ ಹೋಟ್ಲು ಓಪನ್ ಇದಾವೆ, ಏನಾದರೂ ತಿನ್ನೋಣ. ಭಾಳ ಅಂದರೆ ಭಾಳ ಹೊಟ್ಟೆ ಹಶ್ವಾಗ್ಬಿಟ್ಟೈತೆ. ನಿದ್ದೆಗೆ ಇಟ್ಕೊಂಡು ಬೇರೆ ಬಂದ್ಬಿಟ್ವಲ್ಲ. ಈ ರಾತ್ರಿ ಹೊತ್ತು ಭಾಳ ಹೊಟ್ಟೆ ಹಶ್ವಾಗುತ್ತೆ. ಗಾಡೀಲಿ ಏನಾರು ಇಟ್ಕೊಳ್ಳೋಣ ಅಂತೀನಿ ತಿನ್ನೋಕ್ಕೆ. ಮತ್ತೆ ಏನೋ ಓಪನ್ ಇದ್ದಾವೆ, ನೋಡೋಣ ಬನ್ನಿ. ನೋಡಿ, ಖಾಲಿ ಮಾಡ್ತಾ ಇದಾರೆ. ಇವಾಗ ಸ್ವಲ್ಪ ಇಳಿಸಿದ್ದಾರೆ. ಇವು ಮಧ್ಯಾಹ್ನ ಮೇಲೆ ಖಾಲಿ ಮಾಡೋದು. ಹನ್ನೊಂದು ಮುಕ್ಕಾಲು ಆಗಿತ್ತು. ಹನ್ನೊಂದು ಮುಕ್ಕಾಲಿಂದ ಇಳಿಸ್ತಾ ಇದ್ದಾರೆ. ಬನ್ನಿ ನೋಡೋಣ ಎಷ್ಟೊತ್ತಿಗೆ ಖಾಲಿ ಆಗೈತೆ ಏನು ಅಂತ ನೋಡೋಣ.
ನೋಡಿ, ಗಾಡಿ ಖಾಲಿ ಆಯಿತು. ರಿಸೀವ್ಡ್ ಗಿಸಿವ್ಡ್ ಎಲ್ಲ ಇಸ್ಕೊಂಡು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತೇನು ಹೇಳೋದಪ್ಪ ಅಂತಂದರೆ, ತುಂಬ ರಿಸ್ಕ್ ತಗೊಂಡು ಗಾಡಿ ಓಡ್ಸೋಕೆ ಹೋಗ್ಬೇಡ್ರಿ. ಏನಕ್ಕಪ್ಪ ಅಂದರೆ, ಬರ್ಬೇಕಾದ್ರೆ ನಾ ಸೂಪರ್ ಹೈವೇಲಿ ಆ ನಿದ್ದೆಗಣ್ಣಲ್ಲಿ ಹೋಗ್ಬಿಟ್ಟು ಡಿವೈಡ್ರು ಡಿವೈಡ್ರಿಗೆ ಹೋಗಿ ಹೊಡೆದ್ಬಿಟ್ಟು ಒಂದು ಗಾಡಿ. ಅದು ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಏನಕ್ಕಪ್ಪ ಅಂತಂದರೆ, ನಾನು ರೈಟ್ ಸೈಡಿಗಿದ್ದೆ, ಅದು ಲೆಫ್ಟ್ ಸೈಡಲ್ಲಿ ಬಡ್ ಅಂತ ಹೊಡ್ಕೊಂಬಿಟ್ರು. ಸೊ ಪಾಪ ಯಾರಿಗೂ ಏನಾಗಲಿಲ್ಲ. ಗಾಡಿಗೆ ಮೋಸ್ಟ್ಲಿ ಬಂಪರ್ ಇದಾಯಿತು ಅನಿಸುತ್ತೆ. ಹಂಗೆ ನಿಲ್ಸ್ಕೊಂಡು ಏನೋ ನೋಡ್ತಾ ಇದ್ರು, ನಾವು ಹಂಗೆ ಬಂದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿದ್ದೆ ಬಂತು ಅಂದರೆ ಸೈಡ್ ಹಚ್ಕೊಂಡು ಮಲ್ಕೊಳ್ರಿ. ಒಬ್ಬೊಬ್ಬರೇ ಇದ್ದರೆ. ಇಬ್ಬರಿದ್ರೆ ಏನು ನಿದ್ದೆ ಬಂತು ಅಂದರೆ ಇನ್ನೊಬ್ರಿಗೆ ಎಬ್ಬಿಸಿ ಕೊಡ್ರಿ. ಮತ್ತು ಏನಪ್ಪ ಅಂತಂದರೆ, ವಿಡಿಯೋನ ಕಮೆಂಟ್ ಮಾಡಿರಿ, ವಿಡಿಯೋ ಹೇಗೆ ಬರುತ್ತೆ ಇದೆ ಅಂತ ಹೇಳ್ರಿ. ಆಮೇಲೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. Thank you, thank you so much.